ನೋಡುವ ಅಕ್ಕ, ನನ್ನ ಮೊಮ್ಮಗಳದು ಎಂಥ ಇದು ನಸೀಬದ ನೋಡು. ಅಲ್ಲ, ಇಂಥ ಜಾಗದಾಗ ಮದುವೆ ಆಗ್ಬೇಕಂದ್ರೆ ಸುಮ್ಮದನು? ಹಾಂ, ಅಲ್ಲ ನೋಡಿ ಎಷ್ಟು ಪುಣ್ಯದ ಕೆಲಸ ಮಾಡತ್ತಾರಲ್ಲ. ಹಾಂ, ಖರೆ ನೋಡುವ, ನಮ್ಮೂರಾಗೂ ಹಿಂಗೆ ಮಾಡಿಬಿಡ್ಬೇಕು ನೋಡುವ, ಭಾಳ ಚಲೋ ಆಕೈತಿ. ಏನಂತ ಗಿರ್ಜಿ, ಚಲೋ ಆಗಕತ್ತದಿಲ್ಲ ಮದ್ವೆ?
ಹ್ಞೂ ಬಿಡು ಬೇ ಚಿಗವ, ಚಲೋ ಆಕತ್ತೈತಿ ಬಿಡು. ಒಟ್ನಾಗ ಕವಿತನ್ ಮದ್ವೆ ಆಯ್ತಲ್ಲ, ಅಟ್ಟ ಸಾಕ್ ಬಿಡು. ನಮ್ಗೆ ಏನ್ ಮಾಡೋದೈತಿ? ಹಾ, ಹೆಂಗಾರ ಮದ್ವೆ ಆದಿ, ಒಟ್ ಮದ್ವೆ ಆದ್ರೆ ಸಾಕುವ.
ಹ್ಞೂ ಹ್ಞೂ ಅಟ್ಟ ಬಿಡು, ಮತ್ತೆ ಮದುವೆ ಆದ್ರೆ ಸಾಕಲ್ಲ ಬಿಡು. ಒಟ್ನಾಗ ಮದುವೆ ಆಯ್ತಲ್ಲ ಅಟ್ಟವ, ನನ್ನ ಮಗಂದು ಒಂದು ಬಾರಾರ ಇಳಿತು ಬಿಡು. ಏ ನೀನು ಹುಚ್ಚಿ, ಎಂತ ಮಾತು ಮಾತಾಡ್ತಾ ಯಾಕ? ಅಲ್ಲ, ದೊಡ್ಡಕ್ಕಾಗಿ ಹಿಂಗನು ಮಾತಾಡೋದು? ಅಲ್ಲ, ಹೆಣ್ಮಕ್ಳು ಮದುವೆ ಆದ್ರೆ ಬಾರ ಇಳಿತಿ ಅಂತ ಯಾಕಂತೀರಿ? ಅಲ್ಲ, ಹೆಣ್ಮಕ್ಳೇನು ವಜ್ಜೆ ಕೂತಿರ್ತಾರೆ ನಿನಗ? ಅಯ್ಯ ಹಂಗಲ್ಲ, ನೀನು ಹೆಣ್ಮಕ್ಳು ಅಂದ್ಮೇಲೆ ಕೊಡೋದು ತಗೊಳ್ಳೋದು ಇರೋದವ, ಮತ್ತೆ ಬಾರಲ್ಲಾರ್ದೆ ಮತ್ತೆ ಏನು ಅನ್ಬೇಕು ಹೇಳ. ಮತ್ತೆ ನನ್ನ ಮಗ ಮೊದ್ಲ ಪಾಪ ಮೂರು ಹೆಣ್ಣು ಹೆಣ್ಣವ ಅಂತ ಹೇಳಿ ಚಿಂತೆ ಮಾಡ್ತಿದ್ದ, ಅಂತ ಅಂತ ಒಬ್ಬಕಿನ ಮದುವೆ ಆಯ್ತಲ್ ತೋವ.
ಹ್ಞೂ ಬೇ ಚಿಗವ, ನಮ್ಮ ಅಣ್ಣಂದು ಒಂದು ಬಾರ್ ಎಳಿತು ಅಟ್ಟ ಸಾಕು, ಮತ್ತೆ ಇನ್ನೇನ್ ಬೇಕೈತಿ? ಇನ್ನು ಅವರಿಬ್ಬರನ್ನ ದಾಟಿಸ್ಬಿಟ್ರೆ ಆತ್ ನೋಡ್ವಾ.
ಅತ್ತಿ ಇಲ್ಲಿ ನಿಂತೀರೇನ್ರಿ ನೀವು? ಅಲ್ಲಿ ಕರಿಲಕತ್ತೀರಲ್ರಿ, ಬರ್ರಿ. ಆ ಕಡೆ ಆಗ್ಯದ್ರಿ ನಮ್ಮ ನಮ್ಮ ಮಕ್ಕಳ ನಮ್ದು ಸರ್ದಿ ಆಯ್ತಲ್ರಿ. ಇನ್ನು ಅಲ್ಲಿ ನಿಂತಾರಿ, ಇನ್ನು ಮನೆಗೆ ಹೋತಾರಂತ ಮತ್ತೆ ಎಲ್ಲರೂ. ಬರ್ರಿ, ಕಳಿಸಿ ಬರೋಣ ಅಂತ ಮನೆಗೆ. ಅಯ್ಯ ಬರ್ತೀವ ಬರ್ತೀವಿ, ಅದ ಮಾತಾಡ್ಕೊಂಡು ನಿಂತಿದ್ವಿ ಮತ್ತೆ ಮದುವೆ ಹೆಂಗೈತಿ ಅಂತ ಹೇಳಿ ಬರ್ತೀವಿ ನಡಿ. ನೋಡ್ವಾ ನೋಡು ಸರ್ಸು, ನಿಮ್ಮ ಅತ್ತೆ ಏನತ್ತಾಳ ನಿನಗೆ, ನಿನ್ನ ಗಂಡಗ ಒಂದು ಬಾರ್ ಎಳಿತು ಅಂತ ಅನ್ನಕತ್ತಾಳ ನೋಡ್ವಾ. ಮತ್ತೆ ನಿನಗೂ ಮಗಳು ವಜ್ಜಾಗಿಲ್ಲ ಹೆಂಗ ಮತ್ತೆ? ಅತ್ತಿ ಅಂತ ಮಾತಾಡ್ತೀರಿ ಅತ್ತಿ? ಅಲ್ರಿ, ನಮ್ಮ ಮಕ್ಕಳು ನಮ್ಗೆ ವಜ್ಜಕ್ಕರೇನ್ರಿ? ಹಾಂ ರೀ.
ಅಯ್ಯ ಬೈನಿ, ಅಲ್ಲ ಮೂವರ್ ಹೆಣ್ಮಕ್ಳು ಹಿಡ್ದಿರಿ, ಮತ್ತೆ ವಜ್ಜ ಎಲ್ಲಾರ್ದು ಏನು? ನಮ್ಮ ಅಣ್ಣಗ ಹೈರಾಣ ಆಗಂಗಿಲ್ಲೇನ್ರಿ? ಮೂವರ್ದು ಮದ್ವೆ ಮಾಡ್ಬೇಕಂದ್ರೆ ಸುಮ್ಮೈತೇನ್ರಿ?
ಕಾಕು, ಇದು ಮಾತು ವಾಪಸ್ ತಗೋರಿ. ಅಲ್ರಿ, ಹೆಣ್ಮಕ್ಳನ್ನ ಏನು ಬಾರ್ ಹಾಕಿ ತಲೆ ಮೇಲೆ ಕುಂತಿರ್ತಾರೇನ್ರಿ? ಹೆಣ್ಮಕ್ಳಾದ್ರೂ ಅಟ್ಟಾರಿ, ಗಂಡ್ಮಕ್ಳಾದ್ರೂ ಅಟ್ಟಾರಿ. ಹೆಣ್ಮಕ್ಳನ್ನ ಬಾರ್ ಅನ್ಕೊಂಡ್ರೆ ಬಾರ ಆತಾರಿ, ಇಲ್ಲಾಂದ್ರೆ ಇಲ್ರಿ. ಅಲ್ರಿ, ಇನ್ನ ಗಂಡ್ಮಕ್ಳಿಗಿಂತ ಹೆಣ್ಮಕ್ಳ ಬೇಸ್ರಿ. ಇನ್ನ ಒಂದೊತ್ತಿಗೆ ಬ ಏನಾರ ಬ್ಯಾನಿ ಬಂದು ಬಿದ್ರೆ ಪಟಕ್ನೆ ಬರ್ತಾರೆ ಅವ್ವ ಅಪ್ಪ ಅಂತ ಹೇಳಿ ನೆನೆಸ್ಕೊಂಡು. ನೀವು ಗಂಡ್ಮಕ್ಳದೇನು ಹೇಳಕ್ ಹೋಗ್ಬೇಡ್ರಿ, ನನಗೇನು ಗಂಡ್ಮಕ್ಳದೇನು ಅಂತ ಪರಿ ಏನು ಪಾಸ್ ಇಲ್ಲ ಬಿಡ್ರಿ. ಅಲ್ರಿ, ಹೆಣ್ಣು ಹೆಂಡ್ರು ಬಂದ ಕೂಡಲೇ ಏನದಂದ್ರೆ ಬಿಟ್ ಕೇಸಿಂದ್ರ ಹೋಗ್ಬಿಡ್ತಾರಪ್ಪ ಹೋಗ್ಬಿಟ್ಟು. ಅದ ಹೆಣ್ಮಕ್ಳು ಅದರಿ, ಒಂದು ಈಟ್ ಅವ್ವ ಅಪ್ಪಗೆ ಏನಾರ ಆಯ್ತಂದ್ರೆ ಸಾಕು, ಓಡ್ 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 ಬರ್ತಾರೆ. ಕಳ್ಳ ಇರ್ತದ್ರಿ ಅವ್ರ ಬಲ್ಲಿ, ಗಂಡ್ಮಕ್ಳ ಬಲ್ಲಿ ಏನು ಕಳ್ಳ ಇರ್ತದ್ರಿ?
ಮಗಳು ಮದುವೆ ಆಗತ್ತನು, ಅದಕ್ಕೆ ಎಷ್ಟು ಮಾತಾಡ್ತಾವ ನೋಡ್ರಿ. ಅಯ್ಯ ನೀವೇನ ಅನ್ರಿ, ಗಂಡ್ಮಕ್ಳ ಚಲೋ ರೀ ಹೆಣ್ಮಕ್ಳಕ್ಕಿಂತ. ಹೆಣ್ಮಕ್ಳಿದ್ರೆ ಏನದರಿ, ಬರೀ ಅದ್ರ ಖರ್ಚ.
ಗಿರಿಜಿ, ನೀ ಹೆಣ್ಮಕ್ಳು ಹಿಡ್ದಿಲ್ಲ, ಅದಕ್ಕೆ ನಿನಗೆ ಗೊತ್ತಿಲ್ಲ ಬಿಡು ಹೇಳಕತ್ತಾಳ ಇಲ್ಲಿ. ಅಲ್ಲ, ಹೆಣ್ಮಕ್ಳಿದ್ರೆ ಯಾಕೆ ಬಾರ ಅಂತ ಅನ್ಕೋತೀನಿ ನೀನು? ಹೆಣ್ಮಕ್ಳಂತ ಹೆಣ್ಮಕ್ಳು ಮನೆಗೆ ಮಹಾಲಕ್ಷ್ಮಿಯರ್ ಇದ್ದಂಗೆ. ಹೆಣ್ಮಕ್ಳು ಇದ್ದ ಮನಿ ಎಂತ ಚಂದ ಇದು ಆಕತಿ ಗೊತ್ತದನು? ಹೆಣ್ಮಕ್ಳು ಮನ್ಯಾಗ ಓಡಾಡ್ಕೊಂಡಿದ್ರ ಅವ್ವ ಅಪ್ಪಗ ಅದಕ್ಕಿಂತ ಖುಷಿ ಏನು ಇರ್ತೈತಿ? ಸುಮ್ಮನೆ ಏನಾರ ಒಂದು ಹೇಳ್ಬೇಡ ನಡೀನು, ಚಲೋ ಟೈಮ್ನಾಗ ಯಾವ್ದಾರ ಯಾವ್ದಾರ ಕೆಟ್ಟ ಕೆಟ್ಟ ಮಾತಾಡಕ್ಕೆ ಹೋಗ್ಬೇಡ ಮತ್ತೆ ಇವಾಗ.
ಅಯ್ಯ ಚಿಗವ್ವ, ನಮ್ಮ ಅಕ್ಕ ಏನಂತದ ಏನ್ ಮಾಡ್ದಂದ ತಗೋ. ಅಲ್ಲ ಮತ್ತೆ ಹೆಣ್ಮಕ್ಳು ಇದ್ರ ಭಾರಲ್ಲನು? ಮತ್ತೆ ಹೆಣ್ಮಕ್ಳು ಮದುವೆ ಮಾಡಿ ಕಳ್ಸೋ ತನಕ ಅಪ್ಪಗ ಎಷ್ಟು ತ್ರಾಸ ಇರ್ತೈತಿ, ಎಷ್ಟು ಜವಾಬ್ದಾರಿ ಇರ್ತೈತಿ. ಅದ ಗಂಡ್ಮಕ್ಳು ಇದ್ರ ಅಂದ್ರ ಯಾವಾಗ ಯಾಕಾಗಲಕ್ಕ ಚಿಂತೆ ಮಾಡ್ತಾರ ನೋವಪ್ಪ ಹೇಳೋಡಮ್ಮ.
ಯವ್ವ, ಅಕ್ಕ ಜೋಡಿ ನೀವು ಒಬ್ಬಾಕಿ ಸುಯಿ ಅಂತ ಕಲ್ಸಕ್ ಬರಬೇಡ. ಅಲ್ಲ, ಹೆಣ್ಮಕ್ಳಿದ್ರೆ ಯಾಕೆ ಬಾರಕೈತಿ? ಹೆಣ್ಮಕ್ಳೇನು ಓದಲ್ಲ ಬರೆಯಲ್ಲ, ಹೆಣ್ಮಕ್ಳೇನು ಕೆಲಸ ಮಾಡಂಗಿಲ್ಲ ಇವಾಗಿನ ಕಾಲದಾಗ? ಅವಾಗ ಹಳಿ ಕಾಲದಾಗ ಇತ್ತದು, ಈಗಲ್ಲದು. ಏನು ತಿಳ್ಕೊ ನೀ ಒಂದು ಮಾತು. ಇನ್ನ ಇವತ್ತಿನ ಕಾಲಕ್ಕೆ ಬಂದ್ ನಿಂತ್ರ ಹೆಣ್ಮಕ್ಳು ಬಂದ್ ನಿಂತು ನೋಡ್ತಾರೆ ಖರೆ, ಗಂಡ್ಮಕ್ಳು ನೋಡ್ತಾರೆ ಅನ್ನೋದು ಭರವಸೆ ಇಲ್ಲ ಬನ್ನಿ. ಇದೇನು ಇಟ್ಕೋಕ್ ಹೋಗ್ಬನ್ನಿ. ಏನು ಮನೆಗೆ ಚಲೋ ಸಸಿ ಬಂದ್ರ ಅತ್ತಿ ಮಾವಂದು ಭಾಳ ಚಲೋ ಇರ್ತೈತಿ. ಅದ ನಿಮ್ಮಂತವ್ರು ಬಂದ್ಬಿಟ್ರಂತ್ರ ಮುಗೀತ್ ನೋಡುವ. ಹಾಂ, ಮನಿ ಹೊಡ್ಯಾರು ಮನಿ ಮುರ್ಕರು.
ಅಕ್ಕ ಸಣವ, ಹೆಂಗ್ ಮಾತಾಡಕತ್ತಿಯಲ್ಲ ಬಾಯಿ ಬಂದಂಗ? ಅಲ್ಲ ನಾವೇನ್ ಮನಿ ಮುರ್ದೀವಿ ಅಂತದು?
ಹಾಂ ನೋಡು, ಎಷ್ಟು ಚರಕ್ನ ಬ್ಯಾನ್ ಹತ್ತಿತ್ತು ನೋಡಿ ನಿನಗ. ಅಲ್ಲ, ಮನೆ ಮುರುಕರು ಅಂತಂದ್ರೆ ನೀ ಯಾಕೆ ನಿನಗೆ ಅನ್ಕೋತಿ? ಅಲ್ಲ, ನಾ ಹಿಂಗ ಲೋಕ ರೂಢಿ ಹೇಳಿ ತಗೋ, ಅದಕ್ಕೆ ಯಾಕಂತ ಪರಿ ಮಾಡಾಕತ್ತಿ? ಆ ಸುಮ್ಮ ಹಂಗ ಹೇಳ್ದೆ. ಮತ್ತೆ ನಿಮ್ಮಂತವ್ರು ಸುಸ್ತಾರ್ ಬಂದ್ರ ಅಂತ ಆ, ಹಂಗ ಹೇಳ್ದವ. ಅದ ನನ್ನ ಸೊಸಿ ನೋಡು, ನನ್ನ ಸುಸ್ತಾರ್ ನೋಡು, ಇಬ್ರು ಸುಸ್ತಾರ್ ಹೆಂಗಾರ, ಲಕ್ಷ್ಮಿ ಸರು ಇಬ್ರು. ಆ, ಏನಂದ್ರು ಅನ್ಸ್ಕೊತಾರ, ಏನ್ ಮಾಡಿದ್ರು ಮಾಡಿಸ್ಕೊತಾರ, ಎಷ್ಟು ತಾಳ್ಮೆಯಿಂದ ತಾಳ್ಕೊಂಡು ಹೋಗ್ತಾರ ನೋಡು. ನಿನಗೆ ಒಂದು ಮಾತಂದೆ ಹೆಂಗ ಸರ್ರ ಅಂತ ಬಂದಿ. ಅದ ನಿಮ್ಮ ಅತ್ತೆ ಅಂದಿಲ್ಲಂದ್ರ ನಿಮ್ಮ ಅತ್ತೆ ಹೊಡೆದ ಬಿಡ್ತಿದ್ದೇನಂತೀನಿ ಮತ್ತೆ. ಹಾ, ನಿಮ್ಮಂತ ಸುಸ್ತಾರ್ ಬಂದ್ರೆ ಮತ್ತೆ ಅತ್ತಿ ಬಾ ಮಾವನ್ ಬಾಯ್ ಹಂಗೆ ಆಕತಿ. ಅದಕ್ಕೆ ಹೇಳೋದು ಮತ್ತೆ ಹೆಣ್ಮಕ್ಳು ಇದ್ರಂದ್ರ ಆಸ್ರಕ ಬ್ಯಾಸ್ರಕ ಬರ್ತಾರ ಹೊಕ್ಕಾರ ಅಂತ ಹೇಳ್ದೆ.
ಏಯವ್ವ ಯಾಕ ಬಿಡು, ಈಕಿನ ಜೋಡಿ ಯಾದಕ್ಕೆ ಹಚ್ಚಕತ್ತಿ ಸುಮ್ಮನೆ. ಆಯ್ತಲ್ಲ, ಮದುವೆ ಆಯ್ತು, ಎಲ್ಲ ಆಯ್ತು. ಇನ್ನಾಕಿನ ಕಳಿಸ್ಕೇಸಿಂದ್ರ ಹೋಗಮಂತ. ನಮಗೊಂದು ತೊಲ್ಲಿ ಬಂಗಾರ ಬರ್ತೈತಿ, ಅದ್ರ ಬಗ್ಗೆ ಯೋಚನೆ ಮಾಡಿ, ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ದಿ? ಬಿಡು ಆ ಕಡೆ. ಅಯ್ಯ ಹೌದಲ್ಲ, ಮರ್ತಾ ಹೋಗಿದ್ದೆ ನೋಡಪ್ಪ ನಾನು ಈ ಮದುವೆ ಗದ್ದಲ್ದಾಗ. ಒಂದ್ ತೊಲಿ ಬಂಗಾರ ಬರ್ತೈತಲೆ, ಆತು ಮದುವೆ ಆಯ್ತಾ ಅಂತ ಇಂತು ಮದುವೆ ಆತ ಏನ್ ನೋಡಮನ್ನ.
ಸರು, ಇಲ್ಲಿ ಏನು ಮಾಡಕತ್ತಿ ಮತ್ತು? ಬರ್ಬೇಕಿಲ್ಲ ಅಲ್ಲಿ ಆ, ಮಗಳಿಗೆ ಕಳಿಸ್ಕೇಸಿಂದ್ರ ಹೋಗೋಣಂತ ಮತ್ತೆ.
ಹ್ಞೂ ಬರ್ತೀವ್ರಿ, ಅದ ಮಾತಾಡ್ಕೊಂಡು ನಿಂತಿದ್ರಲ್ರಿ, ಅದಕ್ಕೆ ಕರೀಲಕ್ ಬಂದಿದ್ದೇನ್ರಿ ನಾನು. ಬರ್ತೀನಿ ನಡ್ರಿ.
ಗಿರ್ಜವ್ವ, ನೀ ಇವತ್ತು ಮಾತಾಡಿದ್ದು ಚಲೋ ಅನಿಸ್ಲಿಲ್ಲವ ನನಗೆ.
ಅಯ್ಯೋ ಅಣ್ಣ, ನಾ ಏನಂತ ಮಾತಾಡ್ಬಾರ್ದು ಮಾತಾಡ್ದೇಪ್ಪ, ಏನಾಯ್ತು ಅಂತದು?
ಅಲ್ಲ, ನಾನು ಇಡ್ತಾನ ಇಲ್ಲ ನಿಂತು ಕೇಳಿಸ್ಕೊಳಕತ್ತಿದ್ದೆ. ಅಲ್ಲ, ಹೆಣ್ಮಕ್ಳಂದ್ರ ವಜ್ಜಿ, ಹೆಣ್ಮಕ್ಳಂದ್ರ ಭಾರ, ಹೆಣ್ಮಕ್ಳಂದ್ರ ಹಂಗ ಹಿಂಗ ಅಂತ ಮಾತಾಡಕತ್ತಿದಿ ಅಲ್ಲವ. ನಾವು ಯಾವತ್ತನ ನಿಮ್ಮಿಬ್ಬರಿಗೂ ನಾವು ಭಾರ ಅಂತ ಅನ್ಕೊಂಡಿದ್ವನು? ಆ ನೀವು ಭಾರ ಆಗಿದ್ರ ಮುಂದೆ ನನ್ನ ಮಕ್ಕಳನ್ನು ಭಾರ ಹಾಕಿದ್ರಿಲ್ಲ. ಅಲ್ಲ, ಇಷ್ಟು ದಿನ ನೀವೇನಂದ್ರು ನಾನು ಚಲೋ ಅಂತ ಅನ್ಕೋತಿದ್ನವ, ತಿಳಿದೋರಿದಿರಿ, ತಿಳಿದು ಮಾತಾಡ್ತೀರಿ ಅನ್ಕೊಂಡಿದ್ದ. ಆದ್ರೆ ಇವತ್ತು ಯಾಕೋ ನೀವು ಮಾತಾಡಿದ್ದು ಬೇಷ್ ಕಾಣಿಸ್ಲಿಲ್ಲ ಬಿಡುವ ನನಗೆ.
ಅಯ್ಯೋ ಅಣ್ಣ, ಅದಕ್ಕೆ ಯಾಕಂತ ಪರಿ ಮಾಡ್ಕೊಳಕತ್ತಿ? ಅಲ್ಲ, ಆಕೆ ಹಂಗ ಸುಮ್ಮ ಅಂದ ತಗೋ, ಮಾತಿಗೆ ಮಾತು ಅಂದ ತಗೋ, ಅದ್ರಾಗ ಏನೈತಿ? ಆಕೇನೇನು ಬೇಕಾ ತಂದಿಲ್ಲ ತಗೋ.
ಅದೇನಾರ ಇರ್ಲವ. ಅಲ್ಲ, ಇಂಥ ಶುಭ ಕಾರ್ಯದಾಗ ಬಂದ್ ಕೇಸಿಂದ್ರ ಹಂಗೆಲ್ಲ ಮಾತಾಡೋದು ಸರಿ ಅಲ್ಲವ. ಹಾಂ, ಹೆಣ್ಮಕ್ಳು ಯಾವತ್ತಿದ್ರು ಅಪ್ಪ ಅವ್ಗ ಭಾರ ಆಗಂಗಿಲ್ಲ. ಹೆಣ್ಮಕ್ಳು ಮನೆಗೆ ಲಕ್ಷ್ಮಿಯರು ಇದ್ದಂಗೆ. ಎಷ್ಟು ಮಂದಿ ಹೆಣ್ಮಕ್ಳು ಇರ್ತಾರಂದ್ರೆ ಅಟ್ಟು ಮನೆ ಸಮೃದ್ಧಿ ಆಕೈತಿ. ಏನು ಹೆಣ್ಮಕ್ಳನ್ನ ಯಾವತ್ತು ಹಂಗೆ ವಜ್ಜ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಹೆಣ್ಮಕ್ಳು ಅಟ್ಟು ಕಳ್ಳ ಯಾರಿಗೂ ಇರಂಗಿಲ್ಲ. ಹ್ಮ್, ಅದು ನನಗೆ ಇವಾಗೂ ಅನುಭವ, ಇವಾಗ ನನಗೆ ಅನಿಸ್ಲಕತ್ತದ ಬಿಡು. ಮತ್ತೆ ಯಾಕೆ ಮಾತಾಡೋದು, ಆಮೇಲೆ ಮಾತಾಡೋಣಂತ ನಡೀರಿ. ಮಗಳಿಗೆ ಕಳಿಸ್ಕೇಸಿಂದ್ರ ಹೋಗೋದೈತಿ. ಯವ್ವ ಬಾ ಬೇವ, ಕ ಕವಿತಾಗ ಗಂಡನ ಮನೆ ಕಳ ಮತ್ತು ಅವ್ರು ಹೊಕ್ಕಾರಂತ, ಮತ್ತೆ ಕಳಿಸಿ ಬಂದ್ಬಿಡ ಮತ್ತೆ. ನಡ್ರಿ, ನಾವು ಕಳಿಸಿ ಮತ್ತೆ ನಾವು ಹೋಗೋಣಂತ. ಮತ್ತೆ ಮಳಿ ಗಿಳಿ ಬರಂಗೈತಿ ಅದಕ್ಕೆ.
ಹ್ಞೂ ಆತಪ್ಪ, ನಡಿ ಹೋಗೋಣಂತ. ಯವ್ವ ಇವತ್ತು ನೋಡಿ ಯವ್ವ ನಿನ್ನ ಗಂಡ ಹ್ಞೂ ಇವ್ರ ಬುದ್ಧಿ ಏನಂತ ಇವತ್ತು ಗೊತ್ತಾಯ್ತು ಅನಿಸ್ತದ. ನಡಿ, ಇವತ್ತರ ಕಣ್ ತೆರಿತಲ್ಲಿ ಒಂದು. ನಡಿ ನಡಿ, ಬರ್ರಿ ಬಾ ಬರ್ರಿ, ಹೋಗೋಣ ಬರ್ರಿ.
ಲಕ್ಷ್ಮಿ ಎಲ್ಲವ? ನಿಮ್ಮ ಅಕ್ಕ ಮಾವ ಎಲ್ಲ ಯಾರು ಬರ್ಲಿಲ್ಲ? ಹ್ಮ್, ತಡ ಆಕೈತವ ಮತ್ತೆ ಹೋಲಕ್ಕ.
ಅಯ್ಯ ಕಾಕಿ ಬರ್ತಾರೆ ತಡ್ರಿ, ಹೋಗ್ಯಾರ ಕರಿಲಕ್ ಹೋಗ್ಯಾರಿ, ಬರ್ತಾರೆ. ಮತ್ತು ನಮಗೂ ತಡ ಆಕೈತ್ರಿ, ಮತ್ತು ನಾವು ಹೋಗ್ಬೇಕಲ್ಲ, ಬರ್ತಾರೆ.
ಅಕ್ಕೋರ, ನಾವಿನ್ ಹೋಗಿ ಬರ್ತೀವ್ರಿ. ಆ, ತಡ ಆಕೈತ್ರಿ, ಮತ್ತೆ ಮನಿಗೆ ಹೋಗಿ ಮತ್ತೆ ಆರತಿ ಬೇರೆ ಮಾಡೋದಿರ್ತೈತ್ರಿ, ಅದಕ್ಕರಿ.
ಆತ್ರಿ ಅಕ್ಕೋರ, ಹೋಗಿ ಬರ್ರಿ. ನೋಡ್ರಿ ಅಕ್ಕೋರ, ನಿಮ್ಮ ಮಗಳಂತ ತಿಳ್ಕೊರಿ. ಒಂದಿಟ್ಟು ಏನಾರ ಅಪ್ಪಿ ತಪ್ಪಿ ತಿಳಿದಿಲ್ಲ ಮಾಡಲಿಲ್ಲ ಅಂದ್ರೆ ಹೇಳ್ಕೊಡ್ರಿ. ಅರಿನ ಸಣ್ಣ ಕಳರಿ, ಮತ್ತು ಮನೆ ಬಿಟ್ಟು ಎಲ್ಲಿ ಹೋಗಿಲ್ರಿ ಅವರು. ಅದ್ಕರಿ ಸಂಭಾಳಿಸ್ಕೋಬೇಕು ನೋಡ್ರಿ ಅಕ್ಕೋರ ನೀವ.
ಆತ್ ತಗೋರಿ, ನೀವು ಯಾಕೆ ಅಷ್ಟು ಕಾಳಜಿ ಮಾಡತ್ತೀರಿ? ಅಲ್ರಿ, ನಮ್ಮ ಮನೆಗೆ ಸೊಸೆಯಾಗಿ ಬಂದ್ಮೇಲೆ ಬರೀ ಸೊಸೆ ಅಂತ ನೋಡಲ್ರಿ ನಾವು. ನಮ್ಮ ಮಗಳು ಇದ್ದಂಗ್ರಿ, ನನ್ನ ಮಗಳು ಸರಿ ಆಕಿನೂ ಒಬ್ಬೇಕ್ರಿ. ನೀವೇನ್ ಕಾಳಜಿ ಮಾಡ್ಬೇಡ್ರಿ, ಒಟ್ಟ ನಿಮ್ಮ ಮಗಳು ಕಾಳಜಿ ಮಾಡ್ಬೇಡ್ರಿ. ನಾವೆಲ್ಲ ಸಂಭಾಳ್ಸ್ಕೊತೀವಿ, ತಿಳಿಲಿಲ್ಲ ಅಂದ್ರೆ ಹೇಳ್ಕೊಡ್ತೀನಂತ್ರಿ. ಹಾ ರೀ, ನೀವೇನಂತ ಪರಿ ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ನೀವು ಆರಾಮಿರಿ. ಹಾ ರೀ, ಬರ್ತೀವ್ರಿ ಅಕ್ಕೋರ ನಾವು. ಹ್ಞೂ ಆತೋರಿ, ಬರ್ರಿ ನೋಡ್ರಿ. ಮತ್ತೆ ಹಾ ಮತ್ತೆ ಏನಾರು ತಿಳಿಲಿಲ್ಲ ಅಂದ್ರೆ ಹೇಳ್ಕೊಡೋದು ಮಾಡೋದು ಮಾಡ್ರಿ. ಮತ್ತೆ ಹಂಗೇನಾರು ಇತ್ತಂದ್ರೆ ಫೋನ್ ಹಚ್ಚಿರಿ. ಮತ್ತೆ ಆಕಿ ಏನಾರ ಮಾಡಿದ್ಲು ಮಟ್ಟಿದ್ಲು ಮತ್ತೆ ಏನಾರ ಆಯ್ತಂದ್ರೆ ಫೋನ್ ಹಚ್ಚಿರಿ.
ಕಾಕು, ಅವ್ರು ಹಚ್ತಾರೆ ತಗೋರಿ ಫೋನ್. ಹಚ್ಚ ಅವ್ರ ಅವ್ವ ಅಪ್ಪ ರೀ, ಅವ್ರ ಅವ್ವ ಅಪ್ಪ ಹಚ್ತಾರೆ. ನೀವೇನು ಕಾಳಜಿ ಮಾಡಬೇಡ್ರಿ, ಒಂದ್ಜರ ಸುಮ್ ಕುಂದ್ರಿ. ಹಾಂ ರೀ.
ಹ್ಮ್ ಬೋಡಿ ಒಂದ್ಸಲಿ ಬಂಗಾರ ಬರತನ ಸುಮ್ ಕೊಡ್ತೀನಿ ಮಗಳ, ಆಮೇಲೆ ಐತಿ ನಿನಗೆ.
ಕಾಕು, ನಾ ಹೇಳಿನಲ್ವ ಮೊದ್ಲ, ಮದುವೆ ಮಾಡ್ಸೋಕಿನ ಮೊದ್ಲ ಹೇಳಿನ ಮತ್ತೆ ನಾನು ನನ್ನ ಮಗಳಿಗೆ ಚಂದ ನೋಡ್ಕೋಬೇಕಾ ಮತ್ತೆ ನೀನು ಒಂದಿಟ್ಟು ನೋವು ಬಡ್ದು ಆಕಿಗೆ.
ಏ ವಾ ಲಕ್ಷ್ಮಿ, ನಿನಗೆ ಗೊತ್ತಿಲ್ಲಾರ್ದ ಏನೈತಿ ಹೇಳು ನಮ್ಮ ಮನ್ಯಾಗ? ಆ, ಆ, ಗೊತ್ತೈತಿಲ್ಲ, ನೀ ಯಾಕೆ ಕಾಳಜಿ ಮಾಡ್ತೀಯ ಅಟ್ಟು? ಆ, ನಿನ್ನ ಮಗಳ ಚಿಂತೆ ಬಿಟ್ಟು ಬಿಡು. ನೀ ನಿನ್ನ ಮಗಳನ್ನ ಹೆಂಗ್ ನೋಡ್ಕೋತೀನಿ ನೀ ನೋಡಕತ್ತಿ ನೀ? ಆ?
ಅದು ಗೊತ್ತೈತೆ ಬಿಡು ಕ ಚಿಕ್ಕವ, ಅಂದ್ರೂ ಮತ್ತು ಮಗಳನ್ನೋದು ಇರ್ತೈತಲ್ವ ನಮಗೆ, ಅದಕ್ಕೆ. ಕವಿತಾ, ನೀನು ಅಟ್ಟವ ನೋಡು, ಅಪ್ಪಿ ತಪ್ಪಿ ನಿಮ್ಮ ಅತ್ತಿ ಒಂದು ಮಾತು ಏನಾರ ಅಂದ್ರೂ ಜರ ಸಂಭಾಳ್ಸ್ಕೋ. ಹಾಂ, ಗಂಡನ ಮಾತು ಮತ್ತೆ ಎದುರು ಮಾತಾಡಬೇಡ. ಹಾಂ, ನೋಡು ಮತ್ತೆ, ಹಾಂ, ಚಂದಾಗಿರು. ನೀ ಇರ್ತಿ ಅಂತ ನಂಗೆ ಗೊತ್ತೈತವ, ನೀ ಎಲ್ಲ ತಿಳಿದಾಕಿದ್ದಿ, ಮನಾರ್ ಸಮಾಧಾನದಾಕಿದ್ದಿ. ಹಾಂ, ಜರ ಏನಾರ ತಿಳಿಲಿಲ್ಲ ಅಂದ್ರೆ ಕೇಳು ಅತ್ತಿಗೆ ಮಾವುಗ ಕೇಳು, ಕೇಳ್ಕೇಸಿಂದ್ರ ಮಾಡು ಕೆಲಸ. ಹಾಂ ಹ್ಞೂ ರೀ ಕಾಕಿ, ಹಂಗೆ ಮಾಡ್ತೀನಂತ್ರಿ.
ಯವ್ವ ನೋಡ, ಆಕಿ ಲಚ್ಚಿ ಎಟ್ ನಾಟಕ ಮಾಡ್ತಾಳ. ಅಲ್ಲ, ಮಾಡ್ಸದ ಕುಡ್ಕೊಂಡ್ ಜೋಡಿ ಮದ್ವೆ ಮಾಡಿಸ್ಕಿಸಿಂದ್ರ ಎಟ್ರ ಬಿಲ್ಡಪ್ ಕೊಡಕತ್ತಾಳ ಹುಡುಗಿ. ಹ್ಞೂ ಲೇ, ನಾನು ಅದ ಅಂತೀನಿ. ಅಲ್ಲ, ಮದುವೆ ಮಾಡಿಸುವಾಗ ಈಕಿನ ಜೀವನ ಹಾಳಾಗ್ಬೇಕಂತ ಮಾಡ್ಸಾಳ, ಈಗ ನೋಡಿದ್ರೆ ಎಷ್ಟು ನಾಟಕ ಮಾಡಕತ್ತಾಳಲ್ಲೇ. ಅಣ್ಣಾರ, ನಾವೇನ್ ಬರ್ತೀವ್ರಿ, ಮತ್ತೆ ನೀವು ಹೋರಿ, ಹೋಗಿ ಮುಟ್ಟಿದ ಮೇಲೆ ಫೋನ್ ಮಾಡ್ರಿ. ಹಾ ರೀ, ಮತ್ತೆ ಮುಂದಿನ ಏನೈತಿ ಫೋನ್ನಾಗ ಹೇಳ್ತೀನಿ ಅಂತ್ರಿ ನಾ. ಹಾ.
ಯಾಕಾಗಲ್ಲ ತೋರಿ ಕೊರ, ಎಲ್ಲ ಹೇಳ್ರಿ. ಹಂಗೇನಾರ ಇತ್ತು ಮಾಡ್ತಂದ್ರೆ ಫೋನ್ ಮಾಡಿರಿ. ಹಾಂ ರೀ, ಮತ್ತು ಏನಾರ ಮತ್ತು ಮಾಡಬೇಕಾಗಿತ್ತು ಮತ್ತು ಯಾವ್ದಾರ ಅಂತಂದ್ರೆ ಹೇಳ್ರಿ ಮತ್ತೆ. ಹಾಂ ರೀ.
ಹ್ಞೂ ಆತ್ರಿ ಅಣ್ಣಾರ, ಹಂಗ ಮಾಡ್ತೀವಿ ತೋರಿ. ಯವ್ವ, ನಾ ಬರ್ತೀವಾ ಏನ? ಮತ್ತೆ ನೀವೇನ್ ಕಾಳಜಿ ಮಾಡಬೇಡ್ರಿ ಮೊಮ್ಮಗಳದು, ನಾವೆಲ್ಲ ಚಂದ ನೋಡ್ಕೋತೀವಿ ಅತ್ತ. ನಿಮ್ಗೆಲ್ಲ ಗೊತ್ತಿದೆ ಐತಲ್ಲ, ಏನ್ ಹೊರಗಿಂದಿಲ್ಲ. ಆ.
ಏವ, ನಿನ್ನ ಮನೆ ಕೊಟ್ಟ ಮೇಲೆ ನಾ ಯಾಕೆ ಕಾಳಜಿ ಮಾಡಲಿ ಹೇಳು? ನಿನ್ನ ಮನೆ ಕೊಟ್ಟಿನಂತ ಇಟ್ಟು ಧೈರ್ಯದ ಮೇಲೆ ನನ್ನ ಮೊಮ್ಮಗಳಿಗೆ ಬಿಟ್ಟು ಹೋಲಕತ್ತೀನ. ನಾ ಏನು ಕಾಳಜಿ ಮಾಡಲ್ವ ಯವ್ವ? ಹಂಗೂ ಮೀರಿ ಏನಾರ ಮತ್ತು ಸಣ್ಣ ಕಳ ಅಪ್ಪಿ ತಪ್ಪಿ ಏನಾರ ತಿಳಿಲಿಲ್ಲ ಅಂದ್ರೆ ಒಂದಿಟ್ಟು ತಿಳಿಸಿ ಹೇಳಟ್ಟ. ಹಾಂ.
ಯಾಕಾಗಲ್ಲ ತೋ ಯವ್ವ, ಹೇಳ್ತೀನಂತ ನಾ ಎಲ್ಲ.
ಅವ್ವ, ನಾ ಬರ್ತೀನಿ ಬೇ ಅವ್ವ. ಅಪ್ಪ, ನಾ ಬರ್ತೀನಿ ರೀ. ಹಾಂ ರೀ, ಅವ್ರಿಗೆ ಬೈಬೇಡ್ರಿ ಅಪ್ಪ. ಅವ್ವ ತಂಗಿಯರಿಗೂ ಬೈಬೇಡ್ರಿ. ಎಲ್ಲರವ ತಂಗಿದ್ರು ಕಾಣಲಾಗ್ಯಾರಲ್ಲ ಅವರು, ಅಲ್ಲೇ ಗಾಡಿ ಅಂತ ಕರವ ಮಂದ್ಯಾರಲ್ಲ ಮತ್ತು ಅವ್ರ ಜೊತೆ ಯಾರ. ನೀ ಏನು ಕಾಳಜಿ ಮಾಡಬೇಡ ಮಗಳ, ಫೋನ್ ಹಚ್ಚಿತ್ ಬಾ ಹಂಗೆ ಅವಾಗ ಅವಾಗ. ನೋಡು ಮತ್ತೆ ಒಂದಿಟ್ಟು.
ಯವ್ವ, ಗ ಚಂದಾಗಿರ್ಬೇಕು ನೋಡುವ ಯವ್ವ ಗಂಡನ ಮನ್ಯಾಗ. ಏನು ಬೇವ, ನಿನಗೇನಾರ ಹಂಗೆ ಅನ್ನಿಸ್ತು, ನೋಡಬೇಕು ಮಾಡ್ಬೇಕು ಅನ್ನಿಸ್ತಂದ್ರೆ ಫೋನ್ ಮಾಡು ನಮ್ಗೆ. ಹಾಂ, ನಿಮ್ಮ ಅತ್ತಿ ಮಾವ ಏನು ಹೇಳ್ತಾರೆ ಅದನ್ನು ಕೇಳ್ಕೊಂಡಿರು. ಏನಾರು ತಿಳಿಲಿಲ್ಲ ಅಂದ್ರೆ ಕೇಳು, ಆರಾಮಾಗಿರು. ಯಾವುದಕ್ಕೂ ಏನು ಇದು ಮಾಡ್ಕೋಬೇಡ, ಬೇಸರ ಮಾಡ್ಕೋಬೇಡ. ಹಾಂ, ಹೊಸ ಜಾಗ ಇರ್ತೈತಿ, ಚೆಂದಾಗಿ ನೋಡ್ಕೇಸಿಂದ ಸಂಭಾಳ್ಸ್ಕೊಂಡು ಹೋಗುವ ಯವ್ವ. ಏನಾರ ಹಂಗೆ ಆಯ್ತಂದ್ರೆ ಫೋನ್ ಮಾಡು, ಬರ್ತೀನಂತ ನಾನು. ಹಾಂ.
ಆತ್ರಿ ಆತ್ರಿ ಅಪ್ಪ, ನಾ ಬರ್ತೀನಿ ರೀ ಅಪ್ಪ ಈಗ.
ಆತ್ವ ಮಗಳ, ಆತು, ಹೋಗ್ಬಾ, ಚೆಂದಾಗಿರು ಅಯ್ಯವ್ವ. ಏನು ಕಾಳಜಿ ಮಾಡಬೇಡ, ಆರಾಮಾಗಿರು.
ಅಯ್ಯವ್ವ ಕುಲುಡು ಯವ್ವ, ಅಣ್ಣ ಅಳಕತ್ತಾನ.
ಹ್ಞೂ ಲೇ, ಅಣ್ಣ ಅಳಕತ್ತಾನ? ಏ ಇವ ನಮ್ಮ ಅಣ್ಣನೇನಾ?
ಏ ಶಂಕ್ರು, ಹುಚ್ಚಿದ್ಯಾನು? ಅಲ್ಲ, ನೀ ಅತ್ತಂದ್ರ ಹುಡುಗಿಗೆ ಹೆಂಗ್ ಸಮಾಧಾನ ಆಕತಿ? ಅಲ್ಲ, ಇಷ್ಟು ದಿನ ನೋಡಿದ್ರೆ ಮ್ಯಾಗಟ ಜೋರ್ ಜೋರ್ ಮಾಡ್ತಿದ್ದಿ, ಇವತ್ತು ನೋಡಿದ್ರೆ ಅಳಕತ್ತಿಯಲ್ಲ. ಏ ನಿನ್ನ ಹುಚ್ಚಪ್ಪ, ತೆಗಿಯೋದು ಅಳಕ್ ಚಂದ ಕಾಣ್ತೈತೆ ನಿನಗ? ಅಲ್ಲ, ಏನು ಅಂತ ಇಂಥವ್ರ ಮನೆ ಕೊಟ್ಟಿಯೇನು? ಗೊತ್ತಿದ್ರು ಒಳಗಿಂದ ಅದ, ಇದೇನೇನು ಹೊರಗಿಂದ ಅದಪ್ಪ? ಹೌದು, ಹೆಂಗ ಮಗಳಿಗೆ ಕಳಿಸ್ಲಂತಿದಿ? ಹುಚ್ಚ ಹುಚ್ಚರಂಗ್ ಮಾಡ್ಬೇಡಪ್ಪ, ಅಳಬಾರ್ದಂಗೆಲ್ಲ. ಮಗಳಿಗೆ ಕಳ್ಸುವಾಗ ಅಳಬಾರ್ದಪ್ಪ. ಏ ಸರು, ಕಣ್ಣೋರ್ಸ್ಕೊ. ನೀ ಅತ್ತಂದ್ರ ಹುಡುಗಿನೂ ಅಳ್ಕೋತಾನೆ ಇರ್ತದ, ಆಮೇಲೆ ತಲೆ ನೋಯ್ತದ. ಕಣ್ಣೋರ್ಸ್ಕೊರಿ ಇಬ್ರು, ಅಳ್ಬೇಡ್ರಪ್ಪ. ಮತ್ತೆ ಅವೆರಡು ಸಣ್ಣ ಚಿಕ್ಕೋ ಬರ್ತಾವ, ಅವನು ಅಳಕ್ ಶುರು ಮಾಡ್ತಾವ ನೋಡಿ. ನಾ ಕಣ್ಣೋರ್ಸ್ಕೊರಿ, ಅಳ್ಬಾರ್ದಪ್ಪ. ಹುಚ್ಚದೇನು ಎಂದರ್ ಮಾಡಿ ಇಲ್ಲ.
ಇಲ್ಲ ಬೇಸಣವ, ಇಷ್ಟು ದಿನ ಮನೆಯಾಗಿದ್ದಾಗ ಬೈತಿದ್ದೆ, ಹೊಡಿತಿದ್ದೆ, ಎಷ್ಟು ಮಾಡಿದ್ರು ಅಪ್ಪ ಅಪ್ಪ ಅಂತೇಳಿ ಹಿಂದೆ ಬರ್ತಿದ್ದಳು ನನ್ನ ಮಗಳು. ನನ್ನ ಮಗಳು ಹೆಂಗೆ ಗಂಡನ ಮನೆಗೆ ಕಳಿಸ್ಲೇವ ಯವ್ವ? ಇಂಥ ಮಕ್ಕಳು ಎಸಿದ್ರು ಬೇಸರ ಆಗಲ್ ಬೇವ. ಒಂದು ದಿನಾರ ನಾ ಹೇಳಿದ ಮಾತಿಗೆ ಎದುರಾಡಿಲ್ ಬೇವ ನನ್ನ ಮಗಳು. ಅಂಥ ಬಂಗಾರದಂಥ ಮಗಳೈತಿ. ಅಳಿಯಂದ್ರ ಅಳಿಯಂದ್ರ ನನ್ನ ಮಗಳು ಬಂಗಾರದಂಗೆ ಐತೆಪ್ಪ ಯಪ್ಪ. ಹಾಂ, ನನ್ನ ಮಗಳು ಮಗಳಂತ ನೀವು ಕೊಡಕತ್ತಿಲ್ಲಪ್ಪ, ಬಂಗಾರ ಅಂತೇಳಿ ಕೊಡಕತ್ತೀನಿ ನಿನಗೆ. ಚಂದಾಗಿ ನೋಡ್ಕೋಯಪ್ಪ ಯಪ್ಪ. ಹಾಂ, ಏನಾರ ಆಕಿ ಏನಾರ ತಪ್ಪು ಮಾಡಿದ್ಲಂದ್ರೆ ಆಕಿಗೆ ಏನು ಅನ್ನಕ್ಕೆ ಹೋಗ್ಬೇಡ್ರಪ್ಪ. ಭಾಳ ಅಂದ್ರೆ ಭಾಳ ಸೂಕ್ಷ್ಮಳ ನನ್ನ ಮಗಳು. ಭಾಳ ಅಂದ್ರೆ ಭಾಳ ಮನ್ಸಿಗೆ ಮಾಡ್ಕೋತಾಳಕಿ. ಯಾರ ಮುಂದೆ ಹೇಳ್ಕೊಳಲ್ರಿ, ಯಾರ ಮುಂದೆ ಏನು ಹೇಳಲ್ಲ, ಜೋರಾಗಿ ಮಾತಾಡಲ್ದು. ಹಾಂ, ಒಂದಿಟ್ಟು ನೀವು ಸಂಭಾಳ್ಸ್ಕೊರ್ ನೋಡ್ರಿಪ್ಪ ಯಪ್ಪ. ಹಾಂ ರೀ.
ರೀ, ನೀವು ಅಳಬೇಡ್ರಿ. ಅಲ್ರಿ, ಇಟ್ಟೆಲ್ಲ ಮಗಳ ಮೇಲೆ ಪ್ರೀತಿ ಇಟ್ಕೊಂಡು ಇಷ್ಟು ದಿನ ಯಾಕೆ ಹಂಗೆ ಮಾಡಿದ್ರಿ ನೀವು?
ಅಲ್ಲ, ಅದೆಲ್ಲ ಇವಾಗ ಮಾತಾಡೋದು ಯಾಕೆ ಬಿಡು, ಮನೆಗೆ ಹೋಗಿ ಮಾತಾಡೋಣ ಅಂತ ಬಿಡು. ಮಗಳಿಗೆ ಕಳ್ಸ್ ಕಳ್ಸಂಬಂತ ನಡೀರಿ, ತಡಕ್ಕೈತವ್ರಿಗೆ ಹೋಲಕ್ಕೆ ಪಾಪ, ನಡ್ರಿ.
ಕವಿತಾ, ಚಂದಾಗಿರುವ ಗಂಡನ ಮನ್ಯಾಗ. ಹಾಂ, ಏನು ಜಗಳ ಬುಗಳ ಮಾಡಕ್ಕೆ ಹೋಗ್ಬೇಡ, ಆರಾಮಾಗಿರು. ಹಾಂ, ಹ್ಞೂ ಆಯ್ ಆತು, ಆರಾಮಾಗಿರ್ತೀನಂತ ನೋಡು. ನೀನು ಅವಾಗ ಜಾಸ್ತಿ ಇದು ಮಾಡಕ್ಕೆ ಹೋಗ್ಬೇಡ ಬೇವ. ಹಾಂ ಅತ್ತಿ, ನಾ ಬರ್ತೀನಂತ್ರಿ. ಹಾಂ ರೀ.
ಅಯ್ಯ ಆತ್ ಹೇಳು, ಹೋಗ್ಬಾ, ಆರಾಮಾಗಿರು. ಹಾ.
ಹ್ಞೂ ಅತ್ತಿ, ಆತ್ರಿ. ಕಾಕು, ನಾ ಬರ್ತೀನಿ ರೀ ಕಾಕು. ಆತು ಅವ್ವ, ಹೋಗ್ಬಾ, ಅಳ್ಬೇಡ, ಗಪ್ಪಾಗಿನ ಸಾಕಿನ. ಮತ್ತಲ್ಲಿ ಮುಂದೆ ಕ ಅನಿತಾ ಸುನೀತಾ ನೋಡಿದ್ರಂದ್ರೆ ಅವರು ಹತ್ಕೋತ್ ಕುಂದಿರ್ತಾವ. ಅಳ್ಬೇಡ, ಗಪ್ಪಾಗಿ ಹೋಗು. ಹ್ಞೂ ರೀ, ಆತ್ರಿ ಕಾಕಿ, ನಾ ಫೋನ್ ಮಾಡ್ತೀನಂತ್ರಿ ನಿಮ್ಗೆ ಅವಾಗ ಅವಾಗ. ಆತ ಅಥವಾ ನೀ ಏನೇ ಇದ್ರು ಫೋನ್ ಮಾಡಿ ನನಗೆ. ಹಾಂ, ನನ್ನ ನಂಬರ್ ಐತಿಲ್ಲ ನಂತಕ? ಹ್ಞೂ ರೀ ಕಾಕಿ, ಅದ ರೀ.
ಹೋಗ್ಬಾ ಮಗಳ, ಆರಾಮಾಗಿರುವವ್ವ. ಹಾಂ, ಏನಾರು ಇತ್ತಂದ್ರೆ ಫೋನ್ ಮಾಡ ಮಗಳ.
ಹ್ಞೂ ಯಪ್ಪ, ಆತು, ನಾ ಆರಾಮಿರ್ತೀನಪ್ಪ. ನೀ ಯಾವಾಗ ತಂಗಿದವ್ರಿಗೆ ಚಲೋ ನೋಡ್ಕೊರಪ್ಪ. ಆ ತಂಗಿದವ್ರಿಗೆ ಬೈಬೇಡಪ್ಪ, ಹೊಡಿಬೇಡ. ಅವರು ಸಣ್ಣವರಲ್ಲ, ಇನ್ನ ತಿಳಿಯಲ್ಲ ಅವರಿಗೆ. ಹಾಂ.
ಆತ್ವ, ನೀ ಕಾಳಜಿ ಮಾಡಬೇಡ, ನಮ್ದೇನು ಕಾಳಜಿ ಮಾಡಬೇಡ, ನೀ ಆರಾಮಾಗಿರು ಒಟ್ಟ ಸಾಕು ನಮಗೆ.
ಯವ್ವ, ನೀ ತ್ರಾಸ ತಗೋಬೇಡ ನೋಡಿ, ನಾ ಹೇಳತ್ತೀನಿ. ಏನು ನೀ ತ್ರಾಸ ತಗೋಬೇಡ. ಹಾಂ, ಕೆಲಸ ಮಕ್ಕಳು ಮಾಡಬೇಡ, ನಿನಗೆ ತ್ರಾಸ ಆಕೈತಿ. ಆದಷ್ಟು ತಂಗಿದವ್ರಿಗೆ ಹೇಳು ಏನಾರು ಇತ್ತಂದ್ರೆ. ಹ್ಞೂ ಮಗಳ, ನೀ ಏನು ನನ್ನ ಬಗ್ಗೆ ಕಾಳಜಿ ಮಾಡಬೇಡ. ನೀ ಆರಾಮಿತ್ತಲ್ಲ, ನಂಗೆ ಅಟ್ಟ ಸಾಕು. ನಾವು ಆರಾಮಿರ್ತೀವಂತ. ನೀ ಅವೆಲ್ಲ ಬಿಟ್ಬಿಡ್ತಾರೆ, ನಾನು ನಾ ಎಲ್ಲ ಆರಾಮಿರ್ತೀನಂತ. ನೀ ಆರಾಮಾಗಿರು. ಹಾಂ, ಕರೀಲಕ್ಕ ಕಳಿಸ್ತೀನಂತ ನಾನು ಎರಡು ದಿನ ಅಲ್ಲಿ. ಮತ್ತೆ ನೀವು ದೇವರಿಗೆಲ್ಲ ಹೋಗಿ ಬರ್ರಿ. ಹೋಗಿ ಬರೋದಾದ್ಮ್ಯಾಗ ನಿಮ್ಮ ಅತ್ತಿಗೆ ಫೋನ್ ಮಾಡಿ ನಾ ಕೇಳ್ಕೇಸಿದ್ರೆ ಕರೀಲಕ್ಕ ಕಳಿಸ್ತೀನಿ, ಬರಕತ್ತಿರತ್ತೆ. ಹ್ಞೂ ಬೇವ, ಆತು, ಹಂಗೆ ಮಾಡ್ತೀನಿ ತೋ.
ಬರ್ರಿಪ್ಪ ಬರ್ರಿ, ಹೋಗೋಣ ಅಂತ ಬರ್ರಿ, ತಡ ಆಕೈತಿ. ಮತ್ತ ಮತ್ತೆ ಆ ಕಡೆ ನಿಮ್ಮ ಊರಿಗೂ ಹೋಗಲ ತಡ ಆಕೈತಿ, ನಮಗೂ ತಡ ಆಕೈತಿ. ನಡ್ರಿ ನೀವು ಬರ್ರಿ, ಹೋಗಂಬ್ರಿ.
ನೋಡಿದ್ರಲ್ಲಿ ಇವತ್ತಿನ ವಿಡಿಯೋ. ಇವತ್ತು ನಮ್ಮ ಮಗಳಿಗೆ ಮದುವೆ ಮಾಡಿ ನಾವು ಗಂಡನ ಮನೆಗೆ ಕಳಿಸಿದ್ವಿ. ಪ್ರತಿಯೊಂದು ಅಪ್ಪ ಅವ್ಗೂ ಹಿಂಗೆ ಆಕ್ಕೈತಿ ಅಂತ ನನಗೆ ಗೊತ್ತೈತಿ. ಆ, ಯಾರೆಲ್ಲ ಈ ವಿಡಿಯೋ ನೋಡಿರಿ, ದಯವಿಟ್ಟು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಆದಷ್ಟು ಕಮೆಂಟ್ ಮಾಡಿರಿ. ಯಾರ್ಯಾರ್ದು ಮದ್ವೆ ಆಗ್ಯದ, ಆ, ನೀವು ಗಂಡನ ಮನೆಗೆ ಹೋಗ್ಬೇಕಂದ್ರೆ ನಿಮ್ಮಪ್ಪ ನಿಮ್ಮವ್ವ ಹಿಂಗೆ ಮಾಡಿದರು ಏನು ಅಂಥೇಳಿ ಕಮೆಂಟ್ ಮಾಡಿರಿ, ಹಂಚ್ಕೋರಿ. ನಿಮ್ಮ ಒಂದು ಸಿಹಿ ಸುದ್ದಿ ಏನೈತದ ಅದು ನಮ್ಮ ಜೊತೆ ಹಂಚ್ಕೋರಿ ಅಂತ ಹೇಳ್ತೀನಿ ರೀ. ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡೋದು ಮರಿಬೇಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋನಾಗ ಸಿಗೋಣಂತ್ರಿ.